Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಇವತ್ತಿನ ವಿಡಿಯೋದಲ್ಲಿ ಬೇಲದ ಹಣ್ಣಿನಿಂದ ಎರಡು ರೆಸಿಪಿಯನ್ನು ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಬೇಲದ ಹಣ್ಣನ್ನು ಜಜ್ಜಿ ಅದರಲ್ಲಿರ್ತಕ್ಕಂತಹ ಒಳಗಡೆ ತಿರುಳನ್ನು ತೆಗೆದು ಬೌಲ್ಗೆ ಹಾಕೋಬೇಕಾಗತ್ತೆ. ಒಂದೆರಡು ಏಲಕ್ಕಿ, ಸ್ವಲ್ಪ ಶುಂಠಿ, ನಂತರ ಬೆಲ್ಲ. ಬೇಲದ ಹಣ್ಣು ಹುಳಿ ಅಂಶ ಇರುತ್ತೆ ಫ್ರೆಂಡ್ಸ್. ಬೆಲ್ಲದ ಪ್ರಮಾಣ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವೀಟ್ ಕಡಿಮೆ ಇರಲಿ, ಹುಳಿ ಅಂಶ ಜಾಸ್ತಿ ಇರಲಿ ಅನ್ನೋದಾದರೆ ಬೆಲ್ಲದ ಅಂಶನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇದಿಷ್ಟನ್ನು ಕೂಡ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಗ್ರೈಂಡ್ ಆಗಿದೆ, ತುಂಬ ಗಟ್ಟಿ ಇದೆ ಫ್ರೆಂಡ್ಸ್. ನಿಮಗೆ ಯಾವ ಹದಕ್ಕೆ ನೀರು ಬೇಕೋ ಆ ರೀತಿ ನೀರನ್ನು ಸೇರಿಸ್ಕೊಳ್ಳಿ. ನಿಮಗೆ ಯಾವ ಹದ ಬೇಕೋ ಆ ರೀತಿ ಮಾಡಿಕೊಂಡು ಅದನ್ನು ಸೋಸ್ಕೊಳ್ಳಿ, ಓಕೆನಾ? ನೋಡಿ, ನಾನು ಇವಾಗ ಆಲ್ರೆಡಿ ಸೋಸ್ ಇಟ್ಟಿದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗೇ ಸೇವಿಸ್ಬೋದು, ಇಲ್ಲ ನೀರಿನಂಶ ಹಾಕ್ಕೊಂಡು ತುಂಬ ನೀರಾಗಿ ಮಾಡ್ಕೋತೀವಿ ಅಂದರೆ ಜಾಸ್ತಿ ನೀರನ್ನ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಬೇಲದ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ ಫ್ರೆಂಡ್ಸ್. ಆರೋಗ್ಯಕರವಾದ ತಂಪಾದ ಜ್ಯೂಸ್ ಇದಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಈ ಜ್ಯೂಸನ್ನ ಕುಡಿಲೇಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಎರಡನೇ ರೆಸಿಪಿ. ಇದನ್ನು ಮಾಡೋದು ತುಂಬ ಸಿಂಪಲ್ ಫ್ರೆಂಡ್ಸ್. ನಾವು ಮೊದಲು ಮಾಡಿದ ಹಾಗೆ ಒಳಗಡೆ ತಿರುಳನ್ನು ತೆಗೆದು ಬೌಲ್ಗೆ ಹಾಕೋಬೇಕಾಗತ್ತೆ. ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್, ಫ್ರೆಂಡ್ಸ್, ಇದು ಹುಳಿ ಅಂಶ ಇರೋದ್ರಿಂದ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ತಾರೆ. ಬಟ್ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ತಾ ಇಲ್ಲ. ನನಗೆ ಹುಳಿ ತಿನ್ನೋದು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ. ಇದಕ್ಕೆ ನೀವು ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಬೋದು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಾರ ಮತ್ತು ಉಪ್ಪು ಇರೋದ್ರಿಂದ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವೇನಾದರೂ ಬೇಲದ ಹಣ್ಣನ್ನು ಮನೇಲಿ ತಂದಾಗ ಒಮ್ಮೆ ಈ ಎರಡು ರೆಸಿಪಿಯನ್ನು ಖಂಡಿತವಾಗಿಯೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೆಚ್ಚಿನ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.